Good morning dear life, ಹಮಾರೆ life friends. ಬನ್ನಿ, ಇವತ್ತು ನಾವು ತಿಳ್ಕೊಳ್ಳುವ ಒಂದು ಜಬರ್ದಸ್ತ್ ಸೊಲ್ಯೂಷನ್ ಅನ್ನು. ಇವತ್ತು ನಮ್ಮ ಡೇ ಟು ಡೇ ಲೈಫಲ್ಲಿ ನಾವು ಅದನ್ನು ಫೇಸ್ ಮಾಡ್ತಾ ಇದ್ದೀವಿ, ಆ ಅಂತ ಒಂದು ಪ್ರಾಬ್ಲಮ್ ಅನ್ನು. ಅದೇ ಪ್ರಾಬ್ಲಮ್ ನಿಮ್ಗೆ ಎಲ್ಲರೂ ಕೂಡ ಗೊತ್ತಿರ್ಬೋದು, ಕೂದಲಿನ ವಿಚಾರ. ಇದು ಕೂಡ ನಮ್ಗೆ ಗೊತ್ತಿರಬೇಕು. ನಮ್ಮ ಹೇರ್ಸ್, ನಮ್ಮ ಕೂದಲೇನಿದೆ ಅದು ನಮಗೆ ಬ್ಯೂಟಿಗೆ ಮಾತ್ರ ಅಂತಲ್ಲ, ಅದರೊಟ್ಟಿಗೆ ನಮ್ಮ ಸ್ಕಾಲ್ಪ್ ಏನಿದೆ ಅದನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅಥವಾ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಮಾತ್ರ ಅಂತಲ್ಲ, ಅದು ಹೆಲ್ದಿ ಇರ್ಲಿಕ್ಕೆ ಕೂಡ ಗೊತ್ತಾಗ್ಲಿಕ್ಕೋಸ್ಕರ. ಬಟ್ ಇವತ್ತು ತುಂಬಾ ಪರ್ಸನ್ಸ್ ಏನ್ ಮಾಡ್ತಿದ್ದಾರೆ, ಪ್ರಾಬ್ಲಮ್ ಅನ್ನು ಫೇಸ್ ಮಾಡ್ತಿದ್ದಾರೆ. ಯಾವುದು ಹೇರ್ ಫಾಲಿಂಗ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಬೇರೆ ಬೇರೆ ಕಾರಣಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಬಟ್ ಇದಕ್ಕೆಲ್ಲ ಕಾರಣ ನಾವೇನೋ ಆಯಿಲ್ ಹಾಕ್ತೇವೆ ಅದರಲ್ಲೇ ಇದೆ. ಸೊ ಆಯಿಲ್ನ ಹಾಕುವ ರೀತಿ ಆಗಿರ್ಬೋದು, ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಆಯಿಲ್ನ ಆಗಿರ್ಬೋದು. ನೀವು ಎಣ್ಣೆ ಹಾಕೋದ್ರಿಂದ ಮೀನ್ಸ್ ಏನು ಅಂಟಂಟಾಗುತ್ತೆ ಕೂದಲಾಗಿರ್ಬೋದು, ಇದರಿಂದ ಧೂಳು ಜಾಸ್ತಿ ಅಂತಾಗುತ್ತೆ, ಆಕರ್ಷಣೆ ಆಗೋದಾಗಿರ್ಬೋದು. ಅದರೊಟ್ಟಿಗೆನೆ ನೆಕ್ಸ್ಟ್ ಯಾವುದು ನಮ್ಮ ಡ್ರೈ ಆಗೋದಾಗಿರ್ಬೋದು ಕೂದಲು, ಸೊ ಈ ಸೂರ್ಯನ ಬೆಳಕಿಗೆ. ಅದರೊಟ್ಟಿಗೆ ಅದು ನಮ್ಮ ಗಂಟು ಗಂಟು ಆಗೋದಾಗಿರ್ಬೋದು, ಇದಕ್ಕೆಲ್ಲ ಮತ್ತೆ ಡ್ಯಾಂಡ್ರಫ್ ಬರೋದಾಗಿರ್ಬೋದು, ಇದರಿಂದ ರಿಲೇಟೆಡ್ ಅಂತ ಪ್ರಾಬ್ಲಮ್ಸ್ ಇರುವಂಥದ್ದು ಮೇನ್. ಬಟ್ ಬನ್ನಿ, ಇವತ್ತು ನಮ್ಮ ಡಿಯರ್ ಲೈಫ್ ಇದಕ್ಕೆಲ್ಲ ಒಂದು ಸೊಲ್ಯೂಷನ್ ತಂದಿದೆ, ಬೆಸ್ಟ್ ಅಂಡ್ ಬೆಸ್ಟ್ ಸಮಾಧಾನ ತಂದಿದೆ. ಅದೇನಂತ ಹೇಳಿದ್ರೆ ಬೂಟಿ ಆಯಿಲ್, ಜಡಿಬೂಟಿ ಹೇರ್ ನರಿಶ್ಮೆಂಟ್ ಆಯಿಲ್ ನೀವು ನೋಡ್ತಾ ಇದ್ದೀರಿ. ಸೊ ವಂಡರ್ಫುಲ್ ಅಂತ ಆಯಿಲ್ ಮೇನ್. ಬನ್ನಿ, ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳುವ. ಇದು ಅಂಟ್ ಮೀನ್ಸ್ ಅಂದ್ರೆ ನಾ ನಿಮ್ಗೆ ಆಯಿಲ್ ಹೇಳಿದ್ರೆ ಆಯಿಲ್ ಹಾಕುವಾಗ ಅಂಟಂಟ್ ಆಗುತ್ತೆ ಅಂತ ಹೇಳಿದ್ರೆ ಈ ಅಂಟ್ ಆಗದ ಮೀನ್ ಅಂದ್ರೆ ನಾನ್ ಸ್ಟಿಕ್ಕಿ ಆಯಿಲ್ ಇದು. ಅದರೊಟ್ಟಿಗೆ ಎಷ್ಟು ಇದು ಒಳ್ಳೊಳ್ಳೆ ಆಯಿಲ್ ಒಟ್ಟಿಗೆ ಮತ್ತೆ ಗಿಡಮೂಲಿಕೆ ಒಂದು ಸಂಯೋಜಕದೊಟ್ಟಿಗೆ ಇದನ್ನು ರೆಡಿ ಮಾಡಿದ್ದಾರೆ. ಯಾವುದೆಲ್ಲ ಅಂದ್ರೆ ಎಳ್ಳೆಣ್ಣೆ ಆಗಿರ್ಬೋದು, ಸೂರ್ಯಕಾಂತಿ ಆಯಿಲ್ ಆಗಿರ್ಬೋದು, ಬಾದಾಮಿ ಎಣ್ಣೆ ಆಗಿರ್ಬೋದು, ಆಲಿವ್ ಆಯಿಲ್ ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಬೇವಾಗಿರ್ಬೋದು, ಭೃಂಗರಾಜ್ ಆಗಿರ್ಬೋದು. ಮತ್ತೆ ಮೀನ್ಸ್ ನಮ್ಮ ಕೂದಲಿಗೆ ಬೆಸ್ಟ್ ಒಳ್ಳೆ ವಿಟಮಿನ್ ಯಾವುದು ನಮ್ಮ ಇ ವಿಟಮಿನ್ ಇ, ಇದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದಾರೆ. ಸೊ ಇಷ್ಟು ಮಿಶ್ರಣದೊಂದಿಗೆ I think ಇದನ್ನ ತಂದಿದ್ದಾರೆ. ಇದು ನಾವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ನಮಗೆಲ್ಲ ಬೆನಿಫಿಟ್ ಅಂತ ಹೇಳಿದ್ರೆ ಒಂದು ನೋಡ್ತಾ ಹೋಗುವ, ನಮ್ಮ ನೆತ್ತಿ ಇರೋದೇನು ಕೂದಲು, ನಮ್ಮ ಕೂದಲಿರುತ್ತೆ ಅದನ್ನ ನೆತ್ತಿ ಪೋಷಣೆ ಮಾಡುತ್ತೆ, ಅದರೊಟ್ಟಿಗೆ ಆರೋಗ್ಯಕ್ಕೆ ಇಡ್ಲಿಕ್ಕೋಸ್ಕರ ಹೆಲ್ಪ್ ಮಾಡುತ್ತೆ ಅಂತ ಒಂದು ಗಿಡಮೂಲಿಕೆ ಆಗಿರ್ಬೋದು ಅಥವಾ ಆಯಿಲ್ ಇದರಲ್ಲಿ ಇರೋದ್ರಿಂದ. ಅದರೊಟ್ಟಿಗೆ ಎಷ್ಟು ಒಣ ಮತ್ತು ಎಷ್ಟು ಸುಕ್ಕು ಕಟ್ಟಿದ ಕೂದಲೇನಿರುತ್ತೆ, ಮೀನ್ಸ್ ಕೂದಲು ತುಂಬಾ ಒಣಗಿರುತ್ತೆ, ಅದರೊಟ್ಟಿಗೆ ಎಷ್ಟು ಅದು ಸುಕ್ಕು ಕಟ್ಟಿರುತ್ತೆ, ಸೊ ಅದರ ವಿರುದ್ಧ ಹೋರಾಡುತ್ತೆ. I think ನಮ್ಮ ಕೂದಲ ಆರೋಗ್ಯ ಕಾಪಾಡ್ತಾ ಇದೆ. ಅದರೊಟ್ಟಿಗೆ ಚರ್ಮದ ಆಳಕ್ಕೆ ಹೋಗಿ ನಮ್ಮ ಸ್ಕಾಲ್ಪ್ ಅನ್ನ ಒಂದು ತೇವಾಂಶ ಮೀನ್ಸ್ ಮಾಯ್ಚರೈಸರ್ ಇಡುತ್ತೆ. ತಾಕಿ I think ನಮ್ಮ ಸ್ಕಾಲ್ಪ್ ಕೂಡ ಎಂತ ಅನ್ಹೆಲ್ದಿ ಆಗಬಾರ್ದು, ಅದು ಆ ತರ ನೋಡ್ಕೊಳ್ತಿದ್ವಿ. ಅದರೊಟ್ಟಿಗೆ ಎಷ್ಟು ತಲೆ ಹೊಟ್ಟೆ ಏನಿರುತ್ತೆ I think ಅವ್ರಿಗೋಸ್ಕರ ಇದು ಬೆಸ್ಟ್ ರಿಸಲ್ಟ್ ಇದೆ. ಅದು ನಮ್ಮ ತಲೆ ಹೊಟ್ಟು ಕಡಿಮೆ ಮಾಡುತ್ತೆ. ಅದರೊಟ್ಟಿಗೆ ಎಷ್ಟು ಮೀನ್ಸ್ ನಮ್ಮ ಕೂದಲಂತ ಸ್ಪ್ಲಿಟ್ ಆಗುತ್ತೆ, ಮಿಡ್ ಮಿಡ್ಲ್ ಕಟ್ ಆಗುತ್ತೆ, ಅದನ್ನಷ್ಟು ಅಂತ ಹೇರ್ ಫಾಲ್ ಆಗುತ್ತೆ, ಅದನ್ನು ಇದು ತಡಿಲಿಕ್ಕೆ ಅಂತ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ಈ ಒಂದು ಆಯಿಲ್ ಇದೆಯಲ್ಲ, ಯಾವುದು ನಮ್ಮ ಜಡಿಬೂಟಿ ಆಯಿಲ್, ನೀವು ನೋಡ್ತಿರ್ಬೋದು I think JadiBooti hair nourishment oil ಅಂತ ಹೇಳಿ. ಸೊ ಬೆಸ್ಟ್ ಕ್ವಾಲಿಟಿಯ ಪ್ರಾಡಕ್ಟ್ ಮೇಲೆ. ಅದರೊಟ್ಟಿಗೆ ಇನ್ನೊಂದು, ಈ ಜಡಿಬೂಟಿ ಆಯಿಲ್ ಒಟ್ಟಿಗೆ ಇನ್ನೊಂದು ಜಬರ್ದಸ್ತ್ ನಮ್ಮ ಕೂದಲನ್ನು ಥಿಂಕ್ ಸಿಲ್ಕಿ, ಶೈನಿ ಮತ್ತೆ ಸ್ಟ್ರಾಂಗ್ ಆಗಿ ಮಾಡ್ಲಿಕ್ಕೋಸ್ಕರ ಅದೇ ಶಾಂಪೂ ಇದೆ. ಇವತ್ತು ನೀವು ಆ ಶಾಂಪೂ ಬಗ್ಗೆ ತಿಳ್ಕೊಳ್ಳೋಕೆ ಮುಂಚೆ ನಿಮ್ಗೆ ಗೊತ್ತಿರ್ಬೋದು, ಇವತ್ತು ಹೀಟ್ ಮಾಲಿನ್ಯ ಆಗಿರ್ಬೋದು, ಮೀನ್ಸ್ ಪೊಲ್ಯೂಷನ್ ಆಗಿರ್ಬೋದು, ಅದರೊಟ್ಟಿಗೆ ಎಷ್ಟು ಹೀಟ್ ಆಗಿರ್ಬೋದು, ಅದರೊಟ್ಟಿಗೆ ಅದು ನಮ್ಮ ಧೂಳಾಗಿರ್ಬೋದು, ಬೆವರಾಗಿರ್ಬೋದು, ನಮ್ಮ ಕೂದಲನ್ನ ಕಂಪ್ಲೀಟ್ಲಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಮಾಯ್ಚರೈಸರ್ ಕಳೆಯುತ್ತೆ. ಅದರೊಟ್ಟಿಗೆ ಎಷ್ಟು ಹೊಳಪು ಮೀನ್ಸ್ ಅಂದ್ರೆ ಅದರ ಒಂದು ಶೈನಿಂಗ್ ಹೋಗುತ್ತೆ, ಅದರೊಟ್ಟಿಗೆ ಒಣಗಿಬಿಡುತ್ತೆ, ಆಲ್ಮೋಸ್ಟ್ ಆದಷ್ಟು ಬೇಗ ಅಂತ ಒಣಗಿಬಿಡುತ್ತೆ ಇದು. ಅದರೊಟ್ಟಿಗೆ ಕೂದಲು ಪ್ರೋಟೀನ್ ಕಳ್ಕೊಳ್ಳುತ್ತೆ. ಕೆಲವೊಂದು ಪ್ರಾಬ್ಲಮ್ ಇಂದ ಪ್ರೋಟೀನ್ ಕಡಿಮೆ ಆಗೋದ್ರಿಂದ ಕೂಡ ಹೇರ್ ಫಾಲ್ ಆಗುತ್ತೆ. ಅದರೊಟ್ಟಿಗಿಂದ ಕೂದಲು ವೀಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರೊಟ್ಟಿಗೆ ಉದುರ್ಲಿಕ್ಕೆ ಅಂತ ಸ್ಟಾರ್ಟ್ ಆಗುತ್ತೆ, ಇದು ಸಮಸ್ಯೆ. ಅದರೊಟ್ಟಿಗೆ ಎಷ್ಟು ನೆತ್ತಿಯ ಜಿಡ್ಡು ಇರುತ್ತಲ್ಲ, ಏನಂದ್ರೆ ಮೀನ್ಸ್ ಹೊಟ್ಟೆ ಅಂತ ಹೇಳ್ತಲ್ಲ, ಹೊಟ್ಟೆ ಆಗಿರ್ಬೋದು. ಅದರೊಟ್ಟಿಗೆ ಎಷ್ಟು ಅದರಿಂದ ಇನ್ಫೆಕ್ಷನ್ ಕೂಡ ಆಗೋದು ನೀವು ನೋಡಿರ್ಬೋದು. ಕೆಲವೊಬ್ಬರಿಗೆ ಆ ಇನ್ಫೆಕ್ಷನ್ ಕೂಡ ಎಂತ ಆಗ್ಲಿಕ್ಕೆ ಅಂತ ಪಾಸಿಬಿಲಿಟಿ ಇದೆ. ತೆಂಗಿನಕಾಯಿ ಆಗಿರ್ಬೋದು, ಅವಕಾಡೋ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಅದರ ಮಿಶ್ರಣದೊಂದಿಗೆ ತಂದಿರೋದು ಯಾವುದು? ನಮ್ಮ 3S shampoo. ನೀವು ನೋಡ್ತಿರ್ಬೋದು 3S shampoo. So wonderful fragrance ಒಟ್ಟಿಗೆ ಕೂಡ ಏನಿದೆ ಇದು. ನೆತ್ತಿನ ಇದು ಕ್ಲೀನ್ ಮಾಡುತ್ತೆ ಕಂಪ್ಲೀಟ್ಲಿ, ನೆತ್ತಿನ ಕೂಡ ಮೇಂಟೈನ್ ಮಾಡುತ್ತೆ ಸೇಮ್ ಆಸ್ ವೆಲ್ ಆಸ್ ಅದರೊಟ್ಟಿಗೆ ಮಾಯ್ಚರೈಸ್ ಆಗಿ ಇಟ್ಕೊಳ್ಳುತ್ತೆ ನಮ್ಮ ಸ್ಕಾಲ್ಪನ್ ಆಗಿರ್ಬೋದು. ಕೂದಲಿನ ಪ್ರೋಟೀನ್ ಅಂತ ಮಾಡುತ್ತೆ, ಇದು ಪ್ರೊಟೆಕ್ಟ್ ಮಾಡುತ್ತೆ. I think means ನಷ್ಟ ಆಗದೆ ನೋಡ್ಕೊಳ್ಳುತ್ತೆ, ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ. ಅದರೊಟ್ಟಿಗೆ ಎಷ್ಟು ನಮ್ಮ ಟೆಕ್ಸ್ಚರ್ ಏನಿದೆ I think shining ಮಾಡುತ್ತೆ, ಶೈನಿಂಗ್, ಸಿಲ್ಕಿ ಮತ್ತೆ ಸ್ಟ್ರಾಂಗಿ ನಮ್ಮ ಕೂದಲಿಗೋಸ್ಕರ. ಸೊ ಬೆಸ್ಟ್ ಅಂಡ್ ಬೆಸ್ಟ್ ಅಂತ ನಮ್ಮ ಪ್ರಾಡಕ್ಟ್ ಯಾವುದು? JadibutiHairOil, ಅದರೊಟ್ಟಿಗೆ ನಮ್ಮ 3S shampoo ಉದುರ್ತಾ ಇದೆ. ಅದರೊಟ್ಟಿಗೆ ಎಷ್ಟು ಅದು ನಮ್ಮ ಹೊಟ್ಟಾಗ್ತಿದೆ, ಡ್ಯಾಂಡ್ರಫ್ ಆಗ್ತಿದೆ. ಸೊ ಇದಕ್ಕೋಸ್ಕರ ಒಂದು ಬೆಸ್ಟ್ ಸೊಲ್ಯೂಷನ್ ತಂದಿದೆ ಡಿಯರ್ ಲೈಫ್. ನಮಗೆಲ್ಲರಿಗೂ ಕೂಡ ಗೊತ್ತಿದ್ದಾಗೆ ಡಿಯರ್ ಲೈಫ್ ಯಾವತ್ತು ಪ್ರಾಡಕ್ಟ್ಸ್ ಎಲ್ಲ ತರೋದು, ನಮಗೆ ಸೊಲ್ಯೂಷನ್ ತರುತ್ತೆ. ಫಸ್ಟ್ ಬರುತ್ತೆ ಯಾವುದು? ನಮ್ಮ JadibutiHairOil, ಅದರೊಟ್ಟಿಗೆ ಶಾಂಪೂ. ಹಾಗಾದ್ರೆ ಇದು ಯೂಸ್ ಮಾಡೋದು ಹೇಗೆ? ನೀವು ಮಾರ್ನಿಂಗ್ ಏನ್ ಮಾಡ್ಬೋದು? ನಿಂಗೆ ಸ್ನಾನ ಮಾಡೋಕ್ಕಿಂತ ಒಂದು 1 ಅವರ್ ಅಥವಾ 2 ಅವರ್ ಬ್ಯಾಕ್ ನಿಮ್ಮ ತಲೆಗೆ ಹಾಕೊಂಡು ಮಸಾಜ್ ಮಾಡ್ಕೋತೀರಾ. ಆಮೇಲೆ ಆಫ್ಟರ್ 1 to 2 hour think ಸ್ನಾನ ಮಾಡಿ, ಮೀನ್ಸ್ ಆದ್ಮೇಲೆ ಶಾಂಪೂಯಿಂದ ಸ್ನಾನ ಮಾಡ್ತೀರಾ. ಸೊ ನಿಮ್ಮ ಕೂದಲ ಕ್ಲಿಯರ್ ಅಂತ ಏನು ಬೆನಿಫಿಟ್ ನಿಮಗೆ ಆ ಬೆನಿಫಿಟ್ ನೀವು ಪಡ್ಕೋಬಹುದು. ಅದರೊಟ್ಟಿಗೆ ಇದರ ಪ್ರೈಸ್ನ ಬಗ್ಗೆ ನಾನು ಮಾತಾಡೋದಾದ್ರೆ ಬೆಸ್ಟ್ ಲೆವೆಲ್ನ ಪ್ರೈಸ್ ಇವತ್ತು ನಮ್ಮ ಡಿಯರ್ ಲೈಫ್ ತಂದಿದೆ. ಕ್ವಾಲಿಟಿಯಲ್ಲಿ, ಕ್ವಾಂಟಿಟಿಯಲ್ಲಿ, ಅದರೊಟ್ಟಿಗೆ ಎಷ್ಟು ಪ್ರೈಸಲ್ಲಿ ಕೂಡ ಬೆಸ್ಟ್ ಅಂಡ್ ಬೆಸ್ಟ್ ಅಂತ ನಾವು ಡಿಯರ್ ಲೈಫ್ ಅಂತ ಹೇಳ್ಬೋದು. ನಿಮ್ಮ ನಿಯರೆಸ್ಟ್ ಫ್ರಾಂಚೈಸಿ ಆಗಿರ್ಬೋದು, ಬ್ರಾಂಚ್ ಆಗಿರ್ಬೋದು, ಪರ್ಚೇಸ್ ಮಾಡಿ ಈ ಸೂಪರ್ ಲೆವೆಲ್ನ ಬೆನಿಫಿಟ್ ಅನ್ನು ನೀವು ಕೂಡ ಪಡ್ಕೊಳ್ಳಿ. Thank you so much. Dear Life, ಹಮಾರಿ ಲೈಫ್.